ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ಕವನದ ವಿಶ್ಲೇಷಣೆಯನ್ನು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಅವ್ವ ಅಂತ ಹೇಳಿ ಒಂದು ಪದ್ಯ. ಈ ಪದ್ಯವನ್ನು ಪಿ. ಲಂಕೇಶ್ ಅವರು ಬರೆದಿರ್ತಕ್ಕಂಥದ್ದು. ಸೊ ಪಿ. ಲಂಕೇಶ್ ಅವರು ಅವ್ವ ಅಂತ ಒಂದು ಪದ್ಯವನ್ನ ಬರೆದಿರೋದ್ರ ಮೂಲಕವಾಗಿ ಅವ್ವ ಅನ್ನೋದನ್ನ ಜನನಿ, ತಾಯಿ, ಅಮ್ಮ ಏನ್ ಬೇಕಾದ್ರೂ ಕರ್ಕೊಳ್ಬೋದು. ಪಿ. ಲಂಕೇಶ್ ಅವರು ಬರೆದಿರ್ತಕ್ಕಂಥ ಅವ್ವ ಏನು ಅಂತ ಹೇಳಿದ್ರೆ, ಇಲ್ಲಿ ಈ ಪದ್ಯ ನಮಗೆ ಏನನ್ನ ತೋರ್ಸತ್ತೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಕೂಡ ತಾಯಿಯನ್ನ ಅಥವಾ ತನಗೆ ಜನ್ಮ ಕೊಟ್ಟಿರ್ತಕ್ಕಂಥವಳನ್ನ ದೈವತ್ವದ ಸ್ಥಾನಕ್ಕೆ ತೋರಿಸೋದ್ರ ಮೂಲಕವಾಗಿ ಕವನಗಳನ್ನ ರಚನೆ ಮಾಡ್ತಾ ಹೋಗ್ತಾರೆ. ಆದ್ರೆ ಈ ಒಂದು ಕವನದ ವಿಶೇಷತೆ ಏನು ಅಂತ ಹೇಳಿದ್ರೆ, ದೈವತ್ವಕ್ಕೆ ಅವರನ್ನ ಏರ್ಸಿಲ್ಲ. ಅದಕ್ಕೆ ಮುಖ್ಯವಾಗಿ ನನ್ನ ತಾಯಿ ಹೇಗಿದ್ಲು, ಅವಳ ಸಾಮಾನ್ಯ ಬದುಕು ಹೇಗಿತ್ತು ಅನ್ನೋದನ್ನ ತೋರ್ಸೋದ್ರ ಮೂಲಕವಾಗಿ ಜನಸಾಮಾನ್ಯರ ನಡುವೆ ಒಬ್ಬಳು ತಾಯಿ ಹೇಗಿರ್ತಾಳೆ ಅನ್ನೋದನ್ನ ಈ ಪದ್ಯದ ಮೂಲಕವಾಗಿ ನಮ್ಗೆ ತೋರಿಸ್ತಾ ಹೋಗ್ತಾರೆ. ಸೊ ಹಾಗೆ ಇದನ್ನ ಕಟ್ಕೊಟ್ಟಿರೋದ್ರಿಂದ ಈ ಪದ್ಯವನ್ನ, ಅಂದ್ರೆ ವಿಶೇಷವಾಗಿ ಕನ್ನಡ ಸಾಹಿತ್ಯದಲ್ಲಿ ಯವ್ವ ಅಂತಕ್ಕಂಥ ಒಂದು ಕವಿತೆ ತುಂಬಾ ವಿಭಿನ್ನವಾಗಿ ಕಾಣ್ತಾ ಹೋಗುತ್ತೆ. ಸೊ ಹಾಗಿರ್ತಕ್ಕಂಥ ಒಂದು ಪದ್ಯವನ್ನ ಇವಾಗ ನೋಡ್ತಾ ಹೋಗೋಣ. ಫಸ್ಟ್ ಪ್ಯಾರ, ನನ್ನವ್ವ ಫಲವತ್ತಾದ ಕಪ್ಪು ನೆಲ, ಅಲ್ಲಿ ಹಸಿರು ಪತ್ರದ ಹರವು, ಬಿಳಿಯ ಹೂ ಹಬ್ಬ, ಸುಟ್ಟಷ್ಟು ಕಸುವು ನೊಂದಷ್ಟು ಹೂ ಹಣ್ಣು, ಮಕ್ಕಳೊದ್ದರೆ ಅವಳ ಅಂಗಾಂಗ ಪುಳಕ, ಹೊತ್ತ ಬುಟ್ಟಿಯ ಇಟ್ಟು ನರಳಿ ಎವೆ ಮುಚ್ಚಿದಳು ತೆರೆಯದಂತೆ. ಇಲ್ಲಿ ಏನ್ ಹೇಳ್ತಿದ್ದಾಳೆ ಅಥವಾ ಏನ್ ಹೇಳ್ತಿದ್ದಾರೆ ಇಲ್ಲಿ ಅಂತ ಹೇಳಿದ್ರೆ, ತಾಯಿ ಅದ್ರ ಜೊತೆಗೆ ಭೂಮಿ ಎರಡೂ ಕೂಡ ಒಂದೇ. ಸೊ ಯಾಕೆ ಎರಡೂ ಕೂಡ ಒಂದೇ ಅಂತ ಹೇಳಿದ್ರೆ, ನಾವು ಭೂಮಿಯ ಮೇಲೆ ಬದುಕ್ತಾ ಇದ್ದೀವಿ. ಸೊ ಇದು ಜಾಗ ಕೊಟ್ಟಿದೆ. ಸೊ ಈ ಭೂಮಿಯ ಮೇಲೆ ಬದುಕಬೇಕು ಅಂತ ಹೇಳಿದ್ರೆ ನಮ್ಮನ್ನ ಎತ್ತೋಳು ಬಿಡ್ಬೇಕಲ್ವಾ. ಸೊ ಅವಳು ತಾಯಿ. ಸೊ ಹಾಗೆ ತಾಯಿಯನ್ನ ಇಲ್ಲಿ ಭೂಮಿಗೆ ಹೋಲ್ಸೋದ್ರ ಮೂಲಕವಾಗಿ ಅವಳು ಹೇಗಿದ್ದಾಳೆ, ಕಪ್ಪಾಗಿದ್ದಾಳೆ. ಸೊ ನನ್ನ ತಾಯಿ ಕಪ್ಪು ಅಂದ್ರೆ ಭೂಮಿ ಯಾವ ರೀತಿ ಕಪ್ಪಾಗಿ ಕಾಣುತ್ತೆ ಅಥವಾ ಎಲ್ಲಿ ಕಪ್ಪು ಮಣ್ಣು ಕಾಣ್ತೀವಲ್ಲ ಆ ರೀತಿ ನನ್ನ ತಾಯಿ ಇದ್ದಾಳೆ. ಸೊ ಹಾಗೆ ಅದು ಎಷ್ಟು ಫಲವತ್ತಾಗಿ ನಾವು ಏನು ಬಿತ್ತನೆಯನ್ನ ಮಾಡ್ತೀವ ಕಪ್ಪು ನೆಲದ ಮೇಲೆ, ಹಾಗೆ ಈ ತಾಯಿ ಕೂಡ ತನ್ನ ಫಲವತ್ತತೆಯ ಮೂಲಕವಾಗಿ ನಮಗೆ ಜನ್ಮವನ್ನ ಕೊಟ್ಲು. ಸೊ ಆ ಜನ್ಮವನ್ನ ಕೊಟ್ಟ ಮೇಲೆ ನಾವು ಆ ಫಲ ಯಾವ ರೀತಿ ಬರ್ತಾ ಇರುತ್ತೋ ಸೊ ನಾವು ಕೂಡ ಹಂಗೆ ಬಂದ್ವಿ. ಅದೇ ರೀತಿ ಭೂಮಿಯ ಒಳಗೆ ನಾವು ಎಷ್ಟು ಅದನ್ನ ಭೂಮಿಗೆ ನೋವು ಕೊಡೋದ್ರ ಮೂಲಕವಾಗಿ ಅಲ್ಲಿ ಬೆಳೆಯನ್ನ ಬೆಳಿತೀವೋ ಹಾಗೆ ತಾಯಿಯೂ ಕೂಡ ತುಂಬಾ ನೋವುಗಳನ್ನ ಹೊಂದುವುದ್ರ ಮೂಲಕವಾಗಿ ನಮ್ಗೆ ಜನ್ಮವನ್ನ ಕೊಟ್ಲು. ಆ ಜನ್ಮದ ಮೂಲಕವಾಗಿ ತನ್ನ ಮಕ್ಕಳೆಲ್ಲರೂ ಕೂಡ, ಅಂದ್ರೆ ಯಾವುದೋ ಒಂದು ಸಂದರ್ಭದಲ್ಲಿ ಒದಿಬೋದು, ಕೈ ಮಾಡ್ಬೋದು, ಏನೋ ಆಗಿರತ್ತೆ ಚಿಕ್ಕ ಮಕ್ಕಳಾಗಿದ್ದಾಗ. ಅವಾಗ ಅವಳ ಇಡೀ ನರನಾಡಿಗಳಿಗೆ ಅಥವಾ ಅವಳ ಇಡೀ ದೇಹಕ್ಕೆ ಏನಾಗುತ್ತೆ, ಒಂದ್ ರೀತಿಯಾಗಿರ್ತಕ್ಕಂಥ ಖುಷಿ ಅನ್ನೋದು ಬರತ್ತೆ. ಆ ಖುಷಿ ಯಾಕೆ ಅಂತ ಹೇಳಿದ್ರೆ, ತನ್ನ ಮಕ್ಕಳು ತನ್ನ ಜೊತೆ ಆಟ ಆಡೋದ್ರ ಮೂಲಕವಾಗಿ, ತನ್ನ ಮಕ್ಕಳು ತನಗೆ ಒದೆಯೋದ್ರ ಮೂಲಕವಾಗಿ, ತನ್ನ ಮಕ್ಕಳು ಬೈಯೋದ್ರ, ಅಂದ್ರೆ ಚಿಕ್ಕ ಮಕ್ಕಳು ಏನೇನ್ ಮಾಡ್ತಾವ ಅದೆಲ್ಲವೂ ಕೂಡ ಯಾರಿಗೆ, ತಾಯಿಗೆ ಖುಷಿ ಅನ್ನೋದನ್ನ ಕೊಡ್ತಾ ಹೋಗತ್ತೆ. ಅದ್ರ ಜೊತೆಗೆ ತನ್ನ ಬಾಳನ್ನ ಕಟ್ಕೊಂಡು ಕಟ್ಕೊಂಡು ಬಂದ್ಲು. ಕೊನೆಯದಾಗಿ ಯಾರಿಗೂ ಅಥವಾ ಯಾರನ್ನು ನೋಡದೇ ಇರತಕ್ಕಂಥ ಒಂದು ಸ್ಥಿತಿಗೆ ಹೋಗಿ ಸಾವನ್ನು ಕೂಡ ಕಂಡ್ಕೊಂಡ್ಲು. ಅಂದ್ರೆ ಭೂಮಿ ತಾಯಿ ನಮ್ಮನ್ನ ಹೇಗೆ ಒತ್ತಿದ್ದಾಳೋ ಹಾಗೆ ನಮ್ಮನ್ನ ತಾಯಿ ಹೊತ್ತಿದ್ದು ಹೆರೆದ್ಲು, ಅಂದ್ರೆ ಹೆತ್ತದ್ಲು. ಹೆತ್ತೋದ್ರ ಮೂಲಕವಾಗಿ ಈ ಸಮಾಜಕ್ಕೆ ನಮ್ಮನ್ನ ಬಿಟ್ಲು. ಅಂತೋಳೊಬ್ಳು ಕೊನೆಗೆ ತನ್ನ ಜೀವವನ್ನ ಕಳ್ಕೊಂಡ್ಲು. ಸೊ ಫಸ್ಟ್ ಸೆಕೆಂಡ್ ಪ್ಯಾರ, ಪಲ್ಲ ಜೋಳವ ಎತ್ತಿ ಅಪ್ಪನ್ನ ಮೆಚ್ಚಿಸಿ ತೋಳಬಂದಿಯ ಗೆದ್ದು ಹೆಂಟೆಗೊಂದು ಮೂಗೆ ನೀರು ಹಿಗ್ಗಿ ಮೆಣಸು ಅವರೆ ಜೋಳ ತೊಗರಿಯ ಹೊಲವ ಕೈಯಲ್ಲಿ ಉತ್ತು ಹೂವಲ್ಲಿ ಹೂವಾಗಿ ಕಾಯಲ್ಲಿ ಕಾಯಾಗಿ ಹೆಸರು ಗದ್ದೆಯ ನೋಡಿಕೊಂಡು ಯೌವನವನ ಕಳೆದವಳು ಚಿಂದಿಯ ಸೀರೆ ಉಟ್ಟುಕೊಂಡು ಸತ್ತಳು ಈಕೆ ಬಾಗು ಬೆನ್ನಿನ ಮುದುಕಿಗೆಷ್ಟು ಪ್ರಾಯ. ಸೊ ಮದುವೆ ಆಗಿ ಬಂದಿಯಾಳೆ. ಸೊ ಮದುವೆ ಆಗಿ ಬಂದ ಮೇಲೆ ತನ್ನ ಗಂಡನ ಮನೆಯಲ್ಲಿ ತಾನು ಯಾವ ರೀತಿ ಹೊಂದ್ಕೊಂಡ್ಲು ಅಥವಾ ಅಲ್ಲಿನ ಸ್ಥಿತಿ ಹೇಗಿದೆಯೋ ಆ ಸ್ಥಿತಿಗೆ ಬಂದಿರತಕ್ಕಂಥ ತಾಯಿಯು ಕೂಡ ಹೊಂದ್ಕೊಂಡು ಹೋಗ್ತಾ ಇದ್ದಾಳೆ ಅನ್ನೋದನ್ನ ತೋರಿಸ್ತಿದ್ದಾರೆ. ಸೊ ಪಲ್ಲ ಜೋಳವ ಅಂದ್ರೆ ತಾವು ಏನು ಕೃಷಿಯ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥವ್ರು, ಆ ಕೃಷಿಯ ಮೂಲಕವಾಗಿ ಏನು ನಾನು ಜೋಳವನ್ನು ಬೆಳೆದಿದ್ದೀನಿ ಅಂತ ಹೇಳಿದಾಗ ಅಲ್ಲಿರ್ತಕ್ಕಂತಹ ಮೂಟೆ ಮೂಟೆಯಷ್ಟು ಜೋಳವನ್ನ ಒಂದ್ ಕಡೆಯಿಂದ ಒಂದ್ ಕಡೆಗೆ ಎತ್ತಾಕ್ತಾ ಇರ್ಬೇಕಾದ ಸಂದರ್ಭದಲ್ಲಿ ಅದನ್ನ ನೋಡಿ ಅಪ್ಪ ಮೆಚ್ಚಿದ. ಸೊ ನಮ್ಮ ಮನೆಗೆ ಬಂದು ಕೃಷಿಯನ್ನ ಇವಳು ಕೂಡ ತುಂಬಾ ಚೆನ್ನಾಗಿ ಮಾಡ್ತಿದ್ದಾಳಲ್ವಾ ಅಂತ ಹೇಳಿ. ಅಂದ್ರೆ ಬದುಕಿಗೆ ಯಾವ್ದು ಮುಖ್ಯವಾಗಿದೆ? ಕೃಷಿ ಬದುಕಿಗೆ ಮುಖ್ಯವಾಗಿದೆ. ಸೊ ಅದರಿಂದ ಅವಳು ಅವರ ಅಪ್ಪನ ಮೂಲಕವಾಗಿಯೂ ಕೂಡ ಒಂದು ತೋಳಬಂದಿಯನ್ನ, ಅಂದ್ರೆ ಒಂದು ರೀತಿಯಾಗಿರ್ತಕ್ಕಂಥ ಶಬ್ಬಾಸ್ಗಿರಿಯನ್ನ ಪಡ್ಕೊಳ್ತಾಳೆ. ಅದಾದ ಮೇಲೆ ಮೆಣಸು ಅಂದ್ರೆ ಅವ್ರ ಭೂಮಿಯಲ್ಲಿ ಮೆಣಸು, ಅವರೆ, ಜೋಳ, ತೊಗರಿ ಇವೆಲ್ಲವನ್ನ ಬೆಳೀತಾ ಹೋದ್ಲು. ಅದಕ್ಕೆ ಬೇಕಾಗಿರ್ತಕ್ಕಂಥ ನೀರನ್ನು ಹಾಕೋದ್ಲು, ಅದಕ್ಕೆ ಬೇಕಾಗಿರೋ ರೀತಿನಲ್ಲಿ ಆ ಮಣ್ಣನ್ನ ಹದ ಮಾಡಿದ್ಲು. ಅಂದ್ರೆ ಅದು ಬೆಳೀತಾ ಇರೋದ್ರ ಜೊತೆಗೆ ಅಲ್ಲಿರ್ತಕ್ಕಂಥವು ಕಾಯಾದಾಗ ಇವಳು ಕೂಡ ಕಾಯಾದ್ಲು. ಸೊ ಹಣ್ಣಾದ್ಮೇಲೆ ಇವಳು ಕೂಡ ಹಣ್ಣಾದ್ಲು. ಸೊ ಅವಳಿಗೆ ಏನೇನ್ ಬೇಕಾಗಿತ್ತೋ, ಹೇಗೆ ಹೇಗೆ ಬೇಕಿತ್ತೋ ಅದೆಲ್ಲವನ್ನ ಬೆಳ್ಕೊಳ್ತಾ ಹೋಗ್ತಾ ಇದ್ಲು. ಸೊ ಈ ಬೆಳೆಯೋದ್ರ ಮೂಲಕವಾಗಿ ತನ್ನ ಯೌವನವನ್ನ ಅವಳು ಕಳ್ಕೊಂಡ್ಲು. ಯಾಕೆ ಯೌವನವನ್ನ ಕಳ್ಕೊಂಡ್ಲು ಅಂತ ಹೇಳಿದ್ರೆ, ಯಾವಾಗ್ಲೂ ಕೂಡ ಕೃಷಿ ಬದುಕಿದು. ಸೊ ಕೃಷಿ ಬದುಕಿನಲ್ಲಿ ನಾನು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಯೋಚನೆ ಮಾಡೋಕ್ಕಾಗಲ್ಲ. ತನ್ನ ಮನೆಯಲ್ಲಿ ಯಾವ ಬದುಕಿದೆ ಆ ಬದುಕಿಗೆ ಅವಳು ಒಕ್ಕೊಂಡ್ಲು. ಸೊ ಆ ಬದುಕಿಗೆ ಒಕ್ಕೊಳ್ಳೋದ್ರ ಮೂಲಕವಾಗಿ ತನ್ನ ಯೌವನವನ್ನ ಕಳ್ಕೊಂಡ್ಲು. ಆ ಯೌವನವನ್ನ ಕಳ್ಕೊಂಡಿರೋದ್ರ ಜೊತೆಗೆ ಸುಂದರವಾಗಿರ್ತಕ್ಕಂಥ ಸೀರೆ ಆಗ್ಲಿ ಅದ್ಯಾವುದು ಕೂಡ ಉಡ್ಲಿಲ್ಲ ಅವಳು. ಅದ್ರ ಬದಲು ಆ ಕೆಲಸ ಮಾಡ್ತಾ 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 ತನ್ನ ಮನೆಯಗೋಸ್ಕರವಾಗಿ ಅವಳು ಸುಂದರವಾಗಿರೋ ಸೀರೆಯನ್ನು ಹಾಕೊಳ್ಳಿಲ್ಲ, ದೇಹದ ಮೇಲೆ ಒಡವೆನೂ ಕೂಡ ಹಾಕೊಳ್ಳಿಲ್ಲ, ಹರಿದೋಗಿರ್ತಕ್ಕಂಥ ಒಂದು ಸೀರೆಯನ್ನ ಉಟ್ಕೊಂಡ್ಲು. ಹಾಗೆ ಕೆಲಸ ಮಾಡ್ತಾ ಮಾಡ್ತಾ ಯೌವನವನ್ನ ಕಳ್ಕೊಂಡು ತನ್ನ ಕೊನೆಯ ಮುಪ್ಪಿಗೂ ಕೂಡ ಬಂದ್ಲು. ಇದೆಲ್ಲವನ್ನ ಮಾಡ್ತಾ ಮಾಡ್ತಾ ತನಗೆ ಎಷ್ಟು ವಯಸ್ಸಾಗಿದೆ ಅನ್ನೋದು ಗೊತ್ತಾಗಿಲ್ಲ. ಆಮೇಲೆ ತನ್ನ ಬದುಕನ್ನು ಕೂಡ ಅವಳು ಅಂತ್ಯಗೊಳಿಸ್ಕೊಂಡ್ಲು. ಅಂದ್ರೆ ಇಡೀ ಬದುಕನ್ನ ಯಾರಿಗೋಸ್ಕರ ಕಳೆದ್ರು? ಮಕ್ಕಳು, ಗಂಡ, ಮನೆ, ಮತ್ತೆ ಅವಳಿಗೆ ಆಸೆ ಅನ್ನೋದು ಇಲ್ಲ. ಆಸೆ ಯಾವ ಕಡೆಗೆ ಹೋಯ್ತು? ಬರೀ ಬದುಕಿನ ಕಡೆಗೆ ಹೋಯ್ತು. ಸೊ ಹಾಗೆ ನನ್ನ ತಾಯಿ ಬದುಕಿದ್ಲು ಅನ್ನೋದನ್ನ ಹೇಳ್ತಾರೆ. Next para.
ಎಷ್ಟು ಯುಗಾದಿಯ ಚಂದ್ರ ಒಲೆಯೆದುರು ಹೋಳಿಗೆಯ ಸಂಭ್ರಮ, ಎಷ್ಟೋ ಸಲ ಈ ಮುದುಕಿ ಅತ್ತಳು ಕಾಸಿಗೆ ಕೆಟ್ಟ ಪೈರಿಗೆ ಸತ್ತ ಕರುವಿಗೆ. ಎಷ್ಟೋ ಸಲ ಹುಡುಕುತ್ತ ಊರೂರು ಅಲೆದಳು ತಪ್ಪಿಸಿಕೊಂಡ ಮುದಿಯ ಎಮ್ಮೆಗೆ. ಸತಿ ಸಾವಿತ್ರಿ ಜಾನಕಿ ಊರ್ಮಿಳೆಯಲ್ಲ, ಚರಿತ್ರೆ ಪುಸ್ತಕದ ಶಾಂತ ಶ್ವೇತ ಗಂಭೀರೆಯಲ್ಲ, ಗಾಂಧೀಜಿ ರಾಮಕೃಷ್ಣರ ಸತಿಯರಂತಲ್ಲ, ದೇವರ ಪೂಜಿಸಲಿಲ್ಲ, ಹರಿಕತೆ ಕೇಳಲಿಲ್ಲ, ಮುತ್ತೈದೆಯಾಗಿ ಕುಂಕುಮ ಕೂಡ ಇಡಲಿಲ್ಲ. ನನ್ನ ತಾಯಿ ಬದುಕಿದ್ಲಲ್ವಾ, ಎಷ್ಟು ಯುಗಾದಿ ಅವಳಿಗೆ ಬಂತು. ಆ ಯುಗಾದಿ ಹಬ್ಬದಲ್ಲಿ ಮಾಡ್ತಕ್ಕಂಥ ಒಬ್ಬಟ್ಟಿದೆಯಲ್ಲ ಅಥವಾ ಹೋಳಿಗೆ ಇದೆಯಲ್ಲ, ಅದನ್ನ ಎಷ್ಟು ಅವಳು ಬೇಯಿಸಿರ್ಬೋದು. ಅವಳಿಗೆ ಯಾವುದು ಕೂಡ ಸರಿಯಾಗಿ ನೆನಪಿಲ್ಲ. ನಾನು ಯುಗಾದಿ ಹಬ್ಬದಲ್ಲಿ ಈ ಥರ ಮಾಡಿದ್ದೀನಿ ಅಥವಾ ಯುಗಾದಿ ಹಬ್ಬದಲ್ಲಿ ಈ ಥರ ಹೋಳಿಗೆ ಬೇಯಿಸಿದ್ದೀನಿ ಗೊತ್ತಿಲ್ಲ. ಆದರೂ ಕೂಡ ಎಷ್ಟೋ ಸಲ ಮುದುಕಿ ಅತ್ತಿಯಾಳು. ಯಾವುದಕ್ಕೋಸ್ಕರ? ಮನೆಗೆ ಬೇಕಾಗಿರ್ತಕ್ಕಂಥ ಹಣ ಬಂದಿಲ್ಲ, ಕೆಟ್ಟ ಅಂದ್ರೆ ಸರಿಯಾಗಿರ್ತಕ್ಕಂಥ ಬೆಳೆ ಕೈಗೆ ಬಂದಿಲ್ಲ, ಅದ್ರ ಜೊತೆಗೆ ತಾನು ಸಾಕಿರ್ತಕ್ಕಂಥ ಹಸುವಿಗೊಂದು ಆಗಿರ್ತಕ್ಕಂಥ ಕರು ಅದು ಕೂಡ ಸತ್ತೋಗಿದೆ. ಸರಿಯಾಗಿ ಹಣ ಬಂದಿಲ್ಲ, ಸರಿಯಾಗಿ ಫಲ ಬಂದಿಲ್ಲ, ಮನೆಯಲ್ಲಿ ನೋಡ್ಕೊಳ್ತಾ ಇರ್ತಕ್ಕಂಥ ಹಸುವಿನ ಕರು ಕೂಡ ಸತ್ತೋಯ್ತು. ಇದೆಲ್ಲವನ್ನ ಅವಳು ತನ್ನ ಬದುಕಿನಲ್ಲಿ ಕಂಡ್ಕೊಳ್ಳೋದ್ರ ಮೂಲಕವಾಗಿ ಅದಕ್ಕೋಸ್ಕರ ಅತ್ಲು. ಅದ್ರ ಜೊತೆಗೆ ಎಷ್ಟೋ ಸಲ ಏನ್ ಮಾಡಿದ್ಲು, ತನ್ನ ಮನೆಯಿಂದ ತಪ್ಪಿಸ್ಕೊಂಡೋಗಿರ್ತಕ್ಕಂಥ ಹಸು ಆಗ್ಲಿ ಅಥವಾ ಎಮ್ಮೆ ಆಗ್ಲಿ, ಅದಕ್ಕೂ ಕೂಡ ಊರೂರು ಅಲ್ದು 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 ಅದು ಸಿಕ್ಲಿಲ್ಲ ಅಂತ ಹೇಳಿ ಅದಕ್ಕೂ ಕೂಡ ಹತ್ಕೊಂಡ್ಲು. ಅಂದ್ರೆ ನನ್ನ ತಾಯಿ ಪ್ರತಿದಿನ ಪ್ರತಿದಿನ ತನ್ನ ಸಂಸಾರ, ತನ್ನ ಬದುಕು ಯಾವ ರೀತಿ ಹೋಗ್ತಾ ಇರಬೇಕು, ಆ ಬದುಕಿಗೆ ಏನೇನು ಸಿಗ್ತಾ ಇಲ್ವೋ ಅದೆಲ್ಲದಕ್ಕೂ ಕೂಡ ಅವಳು ಅಳ್ತಾ ಬಂದ್ಲು. ಸೊ ಹಾಗೆ ಮುಂದುವರೆದು ಹೇಳ್ತಾರೆ, ನನ್ನ ತಾಯಿ ಸಾವಿತ್ರಿ ಅಲ್ಲ, ಸತ್ಯವಾನ್ ಸಾವಿತ್ರಿ ಅಂತ ಹೇಳಿ ಕರಿತೀವಲ್ವಾ, ಆ ರೀತಿ ಅಲ್ದವಳು ಅಲ್ಲ. ನನ್ನ ತಾಯಿ ಸೀತೆಯೂ ಕೂಡ ಅಲ್ಲ, ನನ್ನ ತಾಯಿ ಊರ್ಮಿಳೆಯೂ ಕೂಡ ಅಲ್ಲ. ಇವ್ರ ಮೂರು ಜನವನ್ನ ನಾವು ನಮ್ಮ ಸಂಪ್ರದಾಯದ ಹಿನ್ನೆಲೆಯಲ್ಲಿ ಅಥವಾ ನಮ್ಮ ಪುರಾಣದ ಮೂಲಕವಾಗಿ ಅಥವಾ ನಮ್ಮ ರಾಮಾಯಣ ಇದ್ರ ಮೂಲಕವಾಗಿ ತುಂಬಾ ಮಹತ್ತರವಾಗಿರ್ತಕ್ಕಂಥ ಸ್ಥಾನದಲ್ಲಿ ಮೂರು ಜನರನ್ನ ಕೂರಿಸಿದ್ದೀವಿ. ಸೊ ಆ ಥರ ನನ್ನ ತಾಯಿ ಅಲ್ಲ. ಆಮೇಲೆ ಚರಿತ್ರೆ ಪುಸ್ತಕದಲ್ಲಿ ಬರ್ತಕ್ಕಂಥ ಶಾಂತವಾಗಿರ್ತಕ್ಕಂಥ ಹೆಣ್ಮಗಳು ಅಲ್ಲ, ಶ್ವೇತವ ಅಂದ್ರೆ ಗಂಭೀರವಾಗಿರ್ತಕ್ಕಂಥ ಬದುಕನ್ನ ಸಾಗಿಸ್ಬೇಕು ಅಂತ ಹೇಳಿ ಬಂದಿರತಕ್ಕಂಥವ್ರ ರೀತಿಯಾಗಿರ್ತಕ್ಕಂಥ ಹೆಣ್ಮಗಳು ಕೂಡ ನಮ್ಮ ತಾಯಿ ಅಲ್ಲ. ಅದ್ರ ಜೊತೆಗೆ ಗಾಂಧೀಜಿಯ ಹೆಂಡತಿಯಾಗಿರ್ತಕ್ಕಂಥ ಕಸ್ತೂರ್ಬಾ ಆಗ್ಲಿ, ರಾಮಕೃಷ್ಣ ಪರಮಹಂಸರಾಗಿರ್ತಕ್ಕ ಹೆಂಡತಿಯರಾಗಿರ್ತಕ್ಕಂಥವ್ರಾಗ್ಲಿ, ಅವರೆಲ್ಲರೂ ಕೂಡ ತನ್ನ ಅಥವಾ ತನ್ನ ಗಂಡಂದ್ರು ಏನ್ ಮಾಡ್ತಾರೋ ಅದಕ್ಕೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥವ್ರು. ಆ ರೀತಿ ನನ್ನ ತಾಯಿ ಅಲ್ಲ. ಸೊ ಅವರೆಲ್ಲರೂ ಕೂಡ ತನ್ನ ಗಂಡ ಏನ್ ಹೇಳ್ತಾನೋ ಅದನ್ನ ಕೇಳ್ಕೊಂಡು ಬದುಕಿರ್ತಕ್ಕಂಥ ಸತಿಯರು. ಆ ಥರ ನನ್ನ ತಾಯಿ ಅಲ್ಲ. ದೇವರು ಪೂಜಿಸ್ಲಿಲ್ಲ, ಹರಿಕತೆ ಕೇಳಲಿಲ್ಲ. ಅಂದ್ರೆ ತಾನು ಬದುಕನ್ನ ಬದುಕ್ತಾ ಇರ್ಬೇಕಾದಾಗ ದೇವರನ್ನ ಪೂಜಿಸ್ಬೇಕಾ? ಬೇಕಾದ್ರೆ ಪೂಜಿಸೋಣ, ಬೇಡ ಅಂದ್ರೆ ಬೀಳೋಣ. ಅದ್ರ ಜೊತೆ ಹರಿಕತೆ ಕೇಳ್ಬೇಕಾ? ಆಮೇಲೆ ಮುತ್ತೈದೆಯಾಗಿ ನಾನು ಕುಂಕುಮ ಇಡ್ಬೇಕಾ? ಸೊ ಕೆಲಸದ ಸಂದರ್ಭದಲ್ಲಿ ಅವಳು ಇದ್ದಿದ್ದು ಏನು ಅಂತ ಹೇಳಿದ್ರೆ, ನನ್ನ ಕೆಲಸ, ನನ್ನ ಕಾಯಕ, ಕಾಯಕದ ಮೂಲಕವಾಗಿ ಏನಿತ್ತು ತನ್ನ ಬದುಕು. ಸೊ ಇದು ನನಗೆ ಮುಖ್ಯವಾಗಿತ್ತೆ ಹೊರತು ಇವ್ಯಾವು ಕೂಡ ನನಗೆ ಮುಖ್ಯ ಆಗಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಅವಳು ಏನ್ ಮಾಡಿದ್ಲು, ದೇವರನ್ನು ಪೂಜಿಸೋಕ್ಕಾಗ್ಲಿಲ್ಲ, ಹರಿಕತೆ ಕೇಳೋಕ್ಕಾಗ್ಲಿಲ್ಲ, ಮುತ್ತೈದೆಯಾಗಿ ಹಣೆಯಲ್ಲಿ ಕುಂಕುಮನು ಕೂಡ ಇಡಕ್ಕಾಗ್ಲಿಲ್ಲ. ಅಂದ್ರೆ ಒಂದು ಹೆಣ್ಣು ನನ್ನ ತಾಯಿ ಅಂದ್ರೆ ನಾವು ಏನು ಒಂದು ಹೆಣ್ಣು ಅಂದ್ರೆ ಹೀಗೆ ಇರಬೇಕು ಅಂತ ಹೇಳಿ ನಾವು ಚಿತ್ರಿಸಿ ಕೂರಿಸ್ಬಿಟ್ಟಿದೀವಲ್ವಾ, ಸೊ ಆ ಥರ ನನ್ನ ತಾಯಿ ಅಲ್ಲ ಅನ್ನೋದನ್ನ ಈ ಪ್ಯಾರದ ಮೂಲಕವಾಗಿ ಅವರು ಹೇಳ್ತಾ ಹೋಗ್ತಾಳೆ. ನೆಕ್ಸ್ಟ್ ಪ್ಯಾರ. ಕರಡಿಯ ಹಾಗೆ ಚಿಕ್ಕ ಮಕ್ಕಳ ಹೊತ್ತು ಗಂಡನ್ನ ಸಾಕಿದಳು, ಕಾಸು ಗಂಟಿಕ್ಕಿದಳು. ನೊಂದ ನಾಯಿಯ ಹಾಗೆ ಬೈದು ಗೊಣಗಿ ಗುದ್ದಾಡಿದಳು, ಸಣ್ಣತನ ಕೊಂಕು ಕೆರೆದಾಟ ಕೋತಿಯ ಹಾಗೆ. ಎಲ್ಲಕ್ಕೆ ಮನೆತನದ ಉದ್ಧಾರ ಸೂತ್ರ. ಸೊ ಇದಿಷ್ಟು ಏನಕ್ಕೋಸ್ಕರ ಮಾಡೋದು ಅಂತ ಹೇಳಿದ್ರೆ ಮನೆಗೋಸ್ಕರ ಮಾಡಿದ್ಲು. ಯಾಕೆ ಮನೆಗೋಸ್ಕರ? ಈಗ ಕಾಡಲ್ಲಿರ್ತಕ್ಕಂತಹ ಕರಡಿಗಳೇನ್ ಮಾಡ್ತವೆ, ತನ್ನ ಮಕ್ಕಳನ್ನ ತುಂಬಾ ಜೋಪಾನವಾಗಿ ಕಾಪಾಡ್ಕೊಳ್ತವೆ. ಸೊ ಹಾಗೆ ಇಲ್ಲಿರ್ತಕ್ಕಂಥ ಹೆಣ್ಣು ಕೂಡ ತನ್ನ ಮಕ್ಕಳನ್ನ ಜೋಪಾನವಾಗಿ ಕಾಪಾಡ್ಕೊಳ್ಬೇಕು. ಆ ಕಾಪಾಡ್ಕೋಬೇಕು ಅಂತ ಹೇಳಿದಾಗ ಏನೇನ್ ಮಾಡಿದ್ಲು, ಮನೇಲಿರ್ತಕ್ಕಂಥ ಅಂದ್ರೆ ಏನು ಕೆಲ್ಸಕ್ಕೆ ಬಾರದೆ ಇರ್ತಕ್ಕಂಥ ಗಂಡನನ್ನು ಕೂಡ ಅವಳು ನೋಡ್ಕೊಂಡ್ಲು, ಅದ್ರ ಜೊತೆಗೆ ತನ್ನ ಮಕ್ಕಳನ್ನು ಕೂಡ ನೋಡ್ಕೋಬೇಕಾಯ್ತು. ಅವರಿಬ್ಬರನ್ನ ನೋಡ್ಕೊಳ್ಬೇಕು ಅಂತ ಹೇಳಿದ್ರೆ ತಾನೇನ್ ಮಾಡ್ಕೋಬೇಕಾಗಿತ್ತು, ಸ್ವಲ್ಪ ಹಣವನ್ನ ಶೇಖರಣೆ ಮಾಡ್ಬೇಕಿತ್ತು. ಆ ಹಣವನ್ನು ಕೂಡ ಶೇಖರಣೆ ಮಾಡ್ಕೊಂಡ್ಲು. ಯಾವಾಗ ಅವಳಿಗೆ ಯಾರಾದ್ರೂ ನೋವು ಮಾಡಿದಾಗ ಅಥವಾ ಅವಳಿಗೆ ಏನಾದ್ರೂ ಆಯ್ತು ಅಂತ ಹೇಳಿದ್ರೆ ಅವಾಗ್ಲೂ ಕೂಡ ಅವರು ವಿರುದ್ಧವಾಗಿ ತಿರುಗಿ ಬೀಳೋಳು. ಅದ್ರ ಜೊತೆಗೆ ಬೇರೆಯವ್ರ ಬಗ್ಗೆ ಸಣ್ಣತನವಾಗೂ ಮಾತಾಡೋಳು, ಕೊಂಕು ಮಾತಾಡೋಳು, ಕೆರೆದಾಟ ಅಂದ್ರೆ ಕೋತಿ ಏನೇನ್ ಮಾಡುತ್ತೋ ಅದೆಲ್ಲವನ್ನು ಕೂಡ ಇವಳು ಮಾಡ್ತಾ ಹೋಗ್ತಿದ್ಲು. ಸಣ್ಣತನ ಯಾಕೆ ಅಂದ್ರೆ ತನ್ನ ಬಗ್ಗೆ ಯಾರಾದ್ರೂ ಮಾತಾಡ್ಬೋದು ಅಥವಾ ತಾನು ಇತರರ ಬಗ್ಗೆ ಮಾತಾಡ್ಬೋದು, ಇನ್ನ ಬೇರೆ ಏನಾದ್ರೂ ಒಂದು ಕಾಣ್ತು ಅಂದ್ರೆ ಕೊಂಕು ನುಡಿಯನ್ನು ಕೂಡ ಮಾಡ್ಬೋದು. ಸೊ ಇದೆಲ್ಲವೂ ಕೂಡ ಬೇರೆ ಹೆಂಗಸರಿನಲ್ಲಿ ಯಾವ ರೀತಿ ಇತ್ತೋ ಅದೇ ರೀತಿಯಾಗಿ ನನ್ನ ತಾಯಿಯಲ್ಲೂ ಕೂಡ ಇತ್ತು. ಸೊ ಒಂದು ಕರಡಿ ಹೇಗೆ ತನ್ನ ಮಕ್ಕಳನ್ನು ಜೋಪಾನ ಮಾಡುತ್ತೋ ನನ್ನ ತಾಯಿಯೂ ಕೂಡ ಹಾಗೆ ಜೋಪಾನ ಮಾಡ್ಕೊಂಡ್ಲು. ಯಾವುದಕ್ಕೋಸ್ಕರ? ಇಡೀ ಮನೆಯನ್ನ ಕಾಪಾಡ್ಕೋಬೇಕಾಗಿತ್ತು, ಅದಕ್ಕೋಸ್ಕರ ಅನ್ನೋದನ್ನ ಅವರು ಹೇಳ್ತಾ ಹೋಗ್ತಾರೆ. Next para. ಈಕೆ ಉರಿದೆದ್ದಾಳು ಮಗ ಕೆಟ್ಟರೆ, ಗಂಡ ಬೇರೆ ಕಡೆ ಹೋದಾಗ ಮಾತ್ರ. ಬನದ ಕರಡಿಗೆ ನಿಮ್ಮ ಭಗವದ್ಗೀತೆ ಬೇಡ. ನನ್ನವ್ವ ಬದುಕಿದ್ದು ಕಾಳು ಕಡ್ಡಿಗೆ ದುಡಿತಕ್ಕೆ ಮಕ್ಕಳಿಗೆ ಮೇಲೊಂದು ಸೂರು, ಅನ್ನ ರೊಟ್ಟಿ ಅಚಡಕ್ಕೆ ಸರೀಕರ ಎದುರು ತಲೆ ಎತ್ತಿ ನಡೆಯಲಿಕ್ಕೆ. ಏನು ಅಂತ ಹೇಳಿದ್ರೆ ಸ್ವಾಭಿಮಾನದ ಬದುಕನ್ನ ಬದುಕಬೇಕು. ಯಾರು? ನನ್ನ ತಾಯಿ ಅಥವಾ ನನ್ನ ಒಂದು ಕುಟುಂಬ. ಸೊ ಇದಕ್ಕೋಸ್ಕರ ಅವಳು ಏನ್ ಮಾಡ್ತಾಳೆ, ಪ್ರತಿ ಸಂದಲವಳು ದುಡಿಮೆಯನ್ನ ಮಾಡ್ತಾ ಹೋಗ್ತಾಳೆ. ಯಾಕೆ? ತನ್ನ ಮಗ ನಾನು ಹೇಗ್ ಬೆಳೆಸಿದ್ದೀನಿ ಅಥವಾ ತಾನು ಹೇಗೆ ಅನ್ಕೊಂಡಿದ್ದೀನೋ ಹಾಗೆ ನನ್ನ ಮಗ ಬದುಕಬೇಕು. ಅಕಸ್ಮಾತ್ ಅವನು ಬದುಕಲಿಲ್ಲ ಅಂತ ಹೇಳಿದ್ರೆ ಅವನ ವಿರುದ್ಧವಾಗೂ ಮಾತಾಡ್ತಾ ಹೋಗ್ತಾಳೆ. ತನ್ನ ಗಂಡ ನನ್ನನ್ನು ಬಿಟ್ಟು ಬೇರೆ ಒಂದು ಹೆಣ್ಣಿನ ಸಹವಾಸ ಅಥವಾ ಬೇರೆ ಏನಾದ್ರು ಮಾಡ್ಕೊಳ್ತಾನೆ ಅಂತ ಹೇಳಿ ಅವಾಗ್ಲೂ ಕೂಡ ಅವಳು ಎಗರಾಡ್ತಾಳೆ. ಹಾಗೆ ಕರಡಿ ಆದ್ರೆ ನಾವಿಲ್ಲಿರ್ತಕ್ಕಂಥವ್ರು ಭಗವದ್ಗೀತೆ ಏನ್ ಹೇಳಿದ್ಯೋ ಅಥವಾ ಪುರಾಣ ಏನ್ ಹೇಳಿದ್ಯೋ ಅದ್ರ ಪ್ರಕಾರ ಬದುಕೊಂಡು ಹೋಗ್ಬೇಕು. ಬಟ್ ಅವಳಿಗೆ ಅದೆಲ್ಲ ಬೇಕಾಗಿಲ್ಲ. ಅಂದ್ರೆ ನನ್ನ ದಿನನಿತ್ಯದ ಬದುಕು ಹೇಗಿದೆ ಆಗ ನಾನು ಬದುಕಬೇಕು. ಸೊ ಆ ಬದುಕನ್ನ ಕಾಣ್ಬೇಕು ಅಂತ ಹೇಳಿದ್ರೆ ನನಗೇನೇನು ಬೇಕು? ದಿನನಿತ್ಯಕ್ಕೆ ಬೇಕಾಗಿರ್ತಕ್ಕಂಥ ದವಸ ಧಾನ್ಯಗಳಾಗ್ಲಿ, ಸೊ ಆಮೇಲೆ ಪ್ರತಿದಿನ ನಾನು ಕೆಲಸವನ್ನು ಮಾಡಬೇಕು, ಅದಾದ್ಮೇಲೆ ಮಕ್ಳಿಗೆ ಏನೇನು ಮಾಡ್ಕೊಡ್ಬೇಕು ಅದನ್ನ ಮಾಡ್ಕೊಡ್ಬೇಕು, ಆಮೇಲೆ ಒಂದು ಮನೆ ಕಟ್ಟಬೇಕು. ಸೊ ಮನೆ ಒಳಗಡೆ ಪ್ರತಿದಿನ ನಾನು ಊಟ ಮಾಡಬೇಕು, ರೊಟ್ಟಿ ತಿನ್ಬೇಕು, ಅದಕ್ಕೆ ಬೇಕಾಗಿರ್ತಕ್ಕಂಥ ಕಾಯಿ ಪಲ್ಯಗಳನ್ನ ಮಾಡ್ಕೊಳ್ಳೋದಕ್ಕೆ ಬೆಳ್ಕೊಳ್ಳೋದಕ್ಕೆ ಒಂದು ಜಾಗ ಬೇಕು.
ಸೊ ಇವೆಲ್ಲವನ್ನ ಯಾಕೆ ಮಾಡ್ಕೊಳ್ತಾಳೆ ಅಂತ ಹೇಳಿದ್ರೆ, ಎಲ್ಲರ ಎದುರು ತಲೆ ಎತ್ತಿ ನಡಿಬೇಕು. ಯಾಕೆ ತಲೆ ಎತ್ತಿ ನಡಿಬೇಕು? ಇವ್ರು ಹಂಗಿಲ್ಲಪ್ಪ ಹಿಂಗಿರ್ತಾರೆ ಅಂತ ಹೇಳ್ಬೇಕು ಅಂತ ಹೇಳಿದ್ರೆ, ನಾನು ಕೂಡ ಸ್ವಾಭಿಮಾನದ ಬದುಕನ್ನ ಬದುಕಬೇಕು. ಇನ್ನೊಬ್ಬರ ಹತ್ರ ಹೋಗಿ ನನಗೆ ಕೈ ಕೊಟ್ಟು ಅಥವಾ ಕೈಯಿಂದ ಈಸ್ಕೊಂಡ್ಬರ್ತಕ್ಕಂಥ ಸ್ಥಿತಿ ಬರೋದು ಬೇಡ. ಯಾರ ಹತ್ರ ಈಸ್ಕೊಂಡು ಬರ್ಲಿಲ್ಲ ಅಂತ ಹೇಳಿದ್ರು ನನ್ನ ದಿನಕ್ಕೆ ಬೇಕಾಗಿರ್ತಕ್ಕಂಥ 3 ಹೊತ್ತಿನ ಊಟ, ಆಮೇಲೆ ಎಲ್ಲಿ ನಾನು ಕೂತ್ಕೊಂಡು ಊಟ ಮಾಡ್ತೀನೋ ಆ ಒಂದು ಜಾಗ, ಇದಿಷ್ಟು ನನಗೆ ಬೇಕು. ಯಾಕೆ ಅಂತ ಹೇಳಿದ್ರೆ ಒಂದು ಸ್ವಾಭಿಮಾನದ ಬದುಕನ್ನ ನಾನು ಬದುಕಬೇಕು. ಮಕ್ಕಳಿಂದ ಕೆಟ್ಟ ಹೆಸರಾಗ್ಲಿ, ಗಂಡನಿಂದ ಕೆಟ್ಟ ಹೆಸರಾಗ್ಲಿ, ಅದು ಯಾವುದು ನನಗೆ ಬರೋದು ಬೇಕಾಗಿಲ್ಲ. ನನಗೆ ಬೇಕಾಗಿರೋದೇನು? ಒಂದು ಬದುಕು. ಆ ಬದುಕು ಯಾವುದು ಅಂತ ಹೇಳಿದ್ರೆ ಸ್ವಾಭಿಮಾನದ ಬದುಕು, ಅದನ್ನು ಬದುಕಬೇಕಷ್ಟೆ ಅಂತ ಹೇಳಿ ನನ್ನ ತಾಯಿ ಇದ್ಲು. ಇವಳಿಗೆ ಮೆಚ್ಚುಗೆ ಕೃತಜ್ಞತೆಯ ಕಣ್ಣೀರು, ಹೆತ್ತದ್ದಕ್ಕೆ ಸಾಕಿದ್ದಕ್ಕೆ ಮಣ್ಣಲ್ಲಿ ಬದುಕಿ ಮನೆಯಿಂದ ಹೊಲಕ್ಕೆ ಹೋದಂತೆ ತಣ್ಣಗೆ ಮಾತಾಡುತ್ತಲೇ ಹೊರಟು ಓದುವುದಕ್ಕೆ. ಸೊ ಇಷ್ಟೆಲ್ಲ ಹೇಳಿದ್ಮೇಲೆ ಕವಿ ಏನ್ ಮಾಡ್ತಾರೆ, ತನ್ನ ತಾಯಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತಾರೆ. ಯಾಕೆ ಕೃತಜ್ಞತೆಯನ್ನ ಸಲ್ಲಿಸ್ತಾರೆ? ಇವಳಿಗೆ ಮೆಚ್ಚುಗೆಯನ್ನು ಕೊಟ್ಟಿದ್ದು, ಕೃತಜ್ಞತೆಯನ್ನು ಕೊಟ್ಟಿದ್ದು ಯಾಕೆ? ನನ್ನನ್ನ ಎತ್ಲು, ನನ್ನನ್ನ ಸಾಕಿದ್ಲು, ಅದಾದ್ಮೇಲೆ ಅವಳು ಮಣ್ಣಿಗೆ ಹೋಗೋವರೆಗೂ ಕೂಡ ನನ್ನನ್ನ ನೋಡ್ಕೊಂಡೇ ಬಂದ್ಲು. ಹಾಗೆ ಮಾತಾಡ್ತಾ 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 ತನ್ನ ಬದುಕನ್ನ, ಅನುಭವವನ್ನ ನನಗೆ ತೋರಿಸ್ತಾ ಕೊನೆಗೊಂದಿನ ಅವಳು ಮಣ್ಣಲ್ಲಿ ಮಣ್ಣಾಗಿ ಹೋದ್ಲು. ಅಂದ್ರೆ ತಾಯಿ ತನ್ನ ಮೂಲಕವಾಗಿ ಒಂದು ಅನುಭವವನ್ನ ಕಟ್ಕೊಟ್ಲು ನನಗೆ. ಆ ಅನುಭವ ಏನು ಅಂತ ಹೇಳಿದ್ರೆ, ನಾನು ಕೂಡ ಒಂದು ಬದುಕನ್ನ, ಸುಂದರವಾಗಿರ್ತಕ್ಕಂಥ ಒಂದು ಬದುಕನ್ನ ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಯಾರ ಮೂಲಕವಾಗಿ? ತನ್ನ ತಾಯಿಯ ಮೂಲಕವಾಗಿ. ತನ್ನ ತಾಯಿ ಏನೇನ್ ಮಾಡಿದ್ಲು ಅದೆಲ್ಲವನ್ನ ಕಣ್ಣಾರೆ ಕಂಡಿರ್ತಕ್ಕಂಥ ಕವಿ ತನ್ನ ತಾಯಿಯನ್ನ ಅವ್ವ ಅಂತ ಹೇಳಿ ಸಂಬೋಧಿಸೋದ್ರ ಮೂಲಕವಾಗಿ ಅವ್ವನ ಬದುಕನ್ನ ನಮ್ಮ ಕಣ್ಣೆದುರಿಗೆ ತೆರೆದಿಟ್ರು. ಸೊ ಇದ್ರ ಮೂಲಕವಾಗಿ ಕವಿತೆ ಏನ್ ಹೇಳುತ್ತೆ, ತಾಯಿ ಇಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯಳಾಗಿ ಕಾಣ್ಕೊಳ್ಳೋದ್ರ ಮೂಲಕವಾಗಿ ಏನಾಗುತ್ತೆ, ದೈವತ್ವಕ್ಕಿಂತ ಸಾಮಾನ್ಯ ಸ್ತ್ರೀ ಅನ್ನೋದನ್ನ ಇಲ್ಲಿ ತೋರಿಸ್ತಾ ಹೋಗ್ತೇವೆ. ಸೊ ಒಬ್ಬ ತಾಯಿ ಏನ್ ಮಾಡ್ತಾಳೆ, ತನ್ನ ಮಕ್ಕಳಿಗೆ, ತನ್ನ ಗಂಡ, ತನ್ನ ಕುಟುಂಬ, ಇದಿಷ್ಟೇ ಅವಳ ಪ್ರಪಂಚ. ಆ ಪ್ರಪಂಚಕ್ಕೆ ಏನೇನ್ ಮಾಡ್ಬೇಕೋ ಅಥವಾ ಅದ್ರ ಜೊತೆಗೆ ಇನ್ನೊಂದು ಸ್ವಾಭಿಮಾನದ ಬದುಕನ್ನ ಬದುಕಬೇಕು ಅಂತ ಅನ್ಕೊಂಡಿರ್ತಕ್ಕಂಥ ತಾಯಿಯನ್ನ ಈ ಒಂದು ಪದ್ಯದ ಮೂಲಕವಾಗಿ ನಮ್ಮ ಎದುರುಗಡೆ ತೆರೆದಿಟ್ಟಿದ್ದಾರೆ. Thank you.